ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ಭಾಗ್ಯಗೆ ಚಾಲೆಂಜ್ ಮಾಡಿ ಒಂದು ವಾರ ನಾನು ಮಿಡಲ್ ಕ್ಲಾಸ್ ಜೀವನ ನಡೆಸ್ತೇನೆ ಅಂತ ಹೇಳಿದ್ದಾನೆ. ಇದಕ್ಕೆ ಭಾಗ್ಯ ಕೂಡ ಒಪ್ಪಿದ್ದಾಳೆ. ಅದರಂತೆ ಆದಿ ಭಾಗ್ಯ ಮನೆಗೆ ಬಂದು 7 ದಿನಗಳ ಚಾಲೆಂಜ್ ಅನ್ನು ಶುರು ಮಾಡಿದ್ದಾನೆ. ಆದರೆ ಆದಿ ದಿನಕ್ಕೆ 150 ರೂಪಾಯಿಗಿಂತ ಹೆಚ್ಚು ಖರ್ಚು ಮಾಡದಂತೆ ಹಾಗೂ ಸಾಮಾನ್ಯ ಮಿಡಲ್ ಕ್ಲಾಸ್ ಜನರಂತೆ ಇರಬೇಕಾಗಿರೋದ್ರಿಂದ ಈ ಹಣ ದಿನಕ್ಕೆ ಸಾಕಾಗ್ತಿಲ್ಲ. ಹೀಗಾಗಿ ಹೋಟೆಲ್ನಲ್ಲಿ ಊಟ ಮಾಡೋದು ಬಿಟ್ಟು ತಾನೇ ತರಕಾರಿ ತಂದು ಅಡುಗೆ ಮಾಡಿದ್ದಾನೆ. ಮೊದಲ ದಿನ ಆದಿ ಹೊರಗಡೆ ಊಟ ಮಾಡಿದ್ದ ಅಲ್ಲದೆ ಬಸ್ನಲ್ಲಿ ಆಫೀಸ್ಗೆ ಹೋಗಿ ಬಂದಿದ್ದ. ಹೀಗಾಗಿ ಹಣ ಉಳಿದಿರಲಿಲ್ಲ. ಮರುದಿನ ನಾನು ಮನೆಯಿಂದಲೇ ಕೆಲಸ ಮಾಡೋದಾಗಿ ಆಫೀಸ್ನಲ್ಲಿ ತಾಂಡವ್ ಬಳಿ ಹೇಳಿದ್ದಾನೆ. ಅದರಂತೆ ಮರುದಿನ ಬೇಗನೆ ತಿಂಡಿ ಮಾಡೋಣ ಅಂತ ಹೋಟೆಲ್ಗೆ ಹೋಗೋದಕ್ಕೆ ಹೊರಡ್ತಾನೆ. ಆಗ ಆದಿಗೆ ಈ ಹೋಟೆಲ್ಗೆ ಹಣ ಕೊಡುವ ಬದಲು ನಾನೇ ತರಕಾರಿ ತಂದು ಅಡುಗೆ ಮಾಡಬಹುದು ಅಲ್ವಾ ಅನ್ನುವ ಯೋಚನೆ ಬರುತ್ತೆ. ಅದರಂತೆ ಆದಿ ತರಕಾರಿ ತರೋದಕ್ಕೆ ಹೊರಟಿದ್ದಾನೆ. ಇದೇ ಸಂದರ್ಭ ಭಾಗ್ಯ ಕೂಡ ತರಕಾರಿ ತರಲು ಅಂಗಡಿಗೆ ಹೊರಟಿದ್ದಾಳೆ. ಬಳಿಕ ಇಬ್ಬರು ಒಟ್ಟಿಗೆ ಅಂಗಡಿಗೆ ಹೋಗಿದ್ದಾರೆ. ಇಲ್ಲಿ ಆದಿಗೆ ಯಾವುದು ತೆಗೆದುಕೊಳ್ಬೇಕು ಅಂತ ಅರ್ಥ ಆಗೋದಿಲ್ಲ. ಅಲ್ಲದೆ ತರಕಾರಿ ಬೆಲೆ ಕೇಳಿ ತಲೆ ಬಿಸಿ ಆಗತ್ತೆ. ಟೊಮೆಟೊ ತೆಗೆದುಕೊಳ್ತೇನೆ ಅಂತ ಹಸಿರು ಹಸಿರು ಆಗಿರುವ ಕಾಯಿ ಟೊಮೆಟೊ ತೆಗೆದುಕೊಳ್ತಾನೆ. ಅದನ್ನು ಗಮನಿಸಿದ ಭಾಗ್ಯ, ಇದು ನಿಮ್ಗೆ ಇವತ್ತಿಗೆ ಅಡುಗೆ ಮಾಡೋದಕ್ಕೆ ಅಲ್ವಾ, ಕಾಯಿ ಟೊಮೆಟೊ ಯಾಕೆ ಅಂತ ಕೇಳ್ತಾಳೆ. ಆಗ ಆದಿ, ಹೋ ಇದು ಕಾಯಿ ಟೊಮೆಟೊನ, ಬೇಡ ಹಣ್ಣಿನದೇ ತೆಗೆದುಕೊಳ್ತೇನೆ ಅಂತ ಬೇಕಾದ ತರಕಾರಿ ತೆಗೆದುಕೊಂಡಿದ್ದಾನೆ. ಆದೀಶ್ವರ್ ಹೀಗೆ ತರಕಾರಿ ತೆಗೆದುಕೊಳ್ಳುವಾಗ ಆತನ ಆಫೀಸ್ ಸ್ಟಾಫ್ ಒಬ್ರು ಬಂದಿದ್ದಾರೆ. ಆತನನ್ನು ಗಮನಿಸಿದ ಆದಿ, ಇವನು ನನ್ನನ್ನು ನೋಡಿದ್ರೆ ಅಷ್ಟೇ ಕತೆ ಅಂತ ಭಾಗ್ಯಳ ಹಿಂದೆ ಅವನಿಗೆ ಗೊತ್ತಾಗದಂತೆ ಅಡಗಿ ಕುಳಿತುಕೊಳ್ತಾನೆ. ಆತ ಹೋದ ನಂತರ ಹಣ ಕೊಟ್ಟು ಇಬ್ಬರು ಜೊತೆಯಾಗಿ ಮನೆಗೆ ಬಂದಿದ್ದಾರೆ. ನಂತರ ಆದಿ ಅಡುಗೆ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಆದಿ ಅಡುಗೆಯಲ್ಲಿ ಎಕ್ಸ್ಪರ್ಟ್ ಅಲ್ಲ. ಹೀಗಾಗಿ ಮಧ್ಯಾಹ್ನಕ್ಕೂ ಮುನ್ನ ಅಡುಗೆಗೆ ಕುಳಿತ ಆದಿ ಅಡುಗೆ ಮಾಡಿ ಮುಗಿಸುವಾಗ ಸಂಜೆ ಆಗಿದೆ. ಇದರ ಮಧ್ಯೆ ಆದಿ ಆಫೀಸ್ನಲ್ಲಿ ತಾಂಡವ್ಗೆ ಮೀಟಿಂಗ್ ಅಟೆಂಡ್ ಆಗಿ ಪ್ರಾಜೆಕ್ಟ್ ಬಗ್ಗೆ ಪ್ರೆಸೆಂಟೇಷನ್ ಮಾಡುವಂತೆ ಹೇಳಿದ್ದ. ಅದರಂತೆ ಬಂದ ಕ್ಲೈಂಟ್ ಜೊತೆಗೆ ತಾಂಡವ್ ಪ್ರೆಸೆಂಟೇಷನ್ ಮಾಡಿದ್ದಾನೆ. ಆದ್ರೆ ಇಲ್ಲಿ ತಾಂಡವ್ಗೆ ಆದೀಶ್ವರ್ ಇಲ್ಲದೆ ಗಲಿಬಿಲಿಯಾಗಿದೆ. ಕೆಲವೊಂದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಇದರಿಂದ ಬಂದ ಕ್ಲೈಂಟ್ಗಳು ಕೋಪಗೊಂಡಿದ್ದಾರೆ. ಅವರನ್ನು ಸಮಾಧಾನಪಡಿಸಲು ಆದೀಶ್ವರ್ಗೆ ಗೊತ್ತು, ಅವರು ಬಂದು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಎಂದಿದ್ದಾನೆ. ಛೇ, ಇವತ್ತಿನ ಮೀಟಿಂಗ್ ವೇಸ್ಟ್ ಆಯಿತು, ನೆಕ್ಸ್ಟ್ ಪ್ರೆಸೆಂಟೇಷನ್ ಮಾಡುವಾಗ ಸರಿಯಾಗಿ ಪ್ರಿಪೇರ್ ಆಗಿ ಬನ್ನಿ ಅಂತ ಕ್ಲೈಂಟ್ಗಳು ತಾಂಡವ್ನ ಮುಖಕ್ಕೆ ಹೊಡೆದಂತೆ ಹೇಳಿ ಕಳುಹಿಸಿದ್ದಾರೆ. ಅತ್ತ ರಾಮದಾಸ್ ಮನೆಯಲ್ಲಿ ಪೂಜಾಗೆ ಏಕಾಂಗಿತನ ಕಾಡ್ತಾ ಇದೆ. ಹೀಗಾಗಿ ರಾತ್ರಿ ವೇಳೆ ಕಿಶನ್ ಮದುವೆ ಆಲ್ಬಮ್ ನೋಡೋಣ ಅಂತ ತೋರಿಸೋದಕ್ಕೆ ಮುಂದಾಗಿದ್ದಾನೆ. ಇದರಲ್ಲಿ ಭಾಗ್ಯಾಳ ಫೋಟೋ ನೋಡಿ ಪೂಜಾ ಭಾವುಕಳಾಗಿದ್ದಾಳೆ. ನನಗೆ ಅಕ್ಕನನ್ನು ನೋಡ್ಬೇಕು ಅಂತ ಹೇಳಿದ್ದಾಳೆ. ಹೆಂಡತಿಯ ಆಸೆಯನ್ನು ಪೂರೈಸಲು ಕಿಶನ್ ಆ ರಾತ್ರಿಯೇ ಭಾಗ್ಯ ಮನೆಗೆ ಹೋಗೋಣ ಅಂತ ಪೂಜಾಳನ್ನ ಕರೆದುಕೊಂಡು ಹೊರಟಿದ್ದಾನೆ. ಆಗ ಕನ್ನಿಕಾ, ಈ ರಾತ್ರಿ ನೀವು ಯಾವ ಕಡೆ ಹೋಗ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾಳೆ. ಅದಕ್ಕೆ ಕಿಶನ್, ಪೂಜಾಗೆ ಅಕ್ಕ ಭಾಗ್ಯಳನ್ನು ನೋಡ್ಬೇಕು ಅಂತ ಅನಿಸಿದೆ, ಹೀಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಂದಿದ್ದಾನೆ. ಕನ್ನಿಕಾಗೆ ಅನುಮಾನ ಬರುತ್ತೆ. ಸರಿ, ನನಗೂ ಭಾಗ್ಯಳನ್ನು ನೋಡ್ಬೇಕು, ಮಾತನಾಡದೆ ತುಂಬಾ ದಿನ ಆಯ್ತು, ನಾನು ಬರ್ತೇನೆ, ಒಟ್ಟಿಗೆ ಹೋಗೋಣ ಅಂತ ಹೊರಟಿದ್ದಾಳೆ. ಸದ್ಯ ಇಲ್ಲಿಗೆ ಸಂಚಿಕೆ ಅಂತ್ಯವಾಗಿದೆ. ಈಗ ಇರುವ ಕುತೂಹಲ ಅಂದ್ರೆ ಭಾಗ್ಯ ಮನೆಯಲ್ಲಿ ಆದೀಶ್ವರ್ ಇರೋದು ಕನ್ನಿಕಾ, ಕಿಶನ್, ಪೂಜಾಗೆ ಗೊತ್ತಿಲ್ಲ. ಇವರು ಭಾಗ್ಯ ಮನೆಗೆ ಬಂದಾಗ ಆದಿಯನ್ನು ನೋಡ್ತಾರಾ, ಗೊತ್ತಾದ್ರೆ ಏನಾಗತ್ತೆ ಅನ್ನೋದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೇಕಿದೆ.